Things. You violated the ತಪ್ಪಾಗಿದೆ ಅಂತ ಕೇಳ್ಕೊಂಡು ಮೆಮೊ ಹಾಕೊಂಡು ಅಫಿಡವಿಟ್ ಕೊಟ್ರೆ ಅಪಾಲಜಿಗೆ ಮಾಫ್ ಮಾಡಿ ಬಿಡ್ತೀವಿ. ಅದ್ ಬಿಟ್ಬಿಟ್ಟು ನಾನ್ ಬರ್ದಲ್ನೇ ಇದ್ರೆ ಹೆಂಗ್ ಹಾಕ್ತಾರೆ ಅಂದ್ರೆ ಹೆಂಗ್ ಹಾಕ್ಬೇಕು ಹಂಗ್ ಹಾಕ್ತಾರೆ. Don't try to argue too smartly. All these are not going to work. ಅದಕ್ಕೇನಾಯ್ತು? ಅದಕ್ಕೇನಾಯ್ತು? ಅಲ್ಲ, ಲಾಯರ್ ಇದ್ರು ತಾನೆ, ಕಾಪಿ ಕೊಟ್ಟಿದ್ರು ತಾನೆ, ಮಾಡಿರೋ ಗಣಂದಾರಿ ಕೆಲಸ ಏನು? ಮಾಡಿರೋ ಗಣಂದಾರಿ ಕೆಲಸ ಏನು? ರಾಷ್ಟ್ರ ಕಾಯೋದಲ್ಲ, ಡ್ರಗ್ ಇಟ್ಕೊಂಡಿರೋದು 21ನೇ ವರ್ಷಕ್ಕೆನೆ. Yeah, by whom? By whom? Sir, it all not going to work. ವಕೀಲ್ರೆ, ತಮ್ಮ ಹೆಸರೇನು? ಶಾಂತಕುಮಾರ್ ಅವರೇ. ಹಾಗೆ ನಾವು ಪ್ರಾಪರ್ ಅಡ್ವೈಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಹೋದರನೋ ಸಹೋದರಿಗೋ ನೀವು ಅವ್ರು ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತ ಆರೋಪ ಹೊರಿಸ್ದಂಗ ಆಗುತ್ತೆ. ನೀವ್ ಹೇಗೆ ನಮ್ ತವ್ರ ಮನೆ ಸದಸ್ಯರು, ಆ ಇನ್ನೊಬ್ರು ಕೂಡ ತವ್ರ ಮನೆ ಸದಸ್ಯರೇ, ಗೊತ್ತಾಯ್ತಲ್ಲ? ಅವ್ರುಗಳ ಮೇಲೆಲ್ಲ ಬೈಯೋದ್ರಿಂದ ಏನು ಉಪಯೋಗ ಆಗೋಲ್ಲ. ಗಾಜಿನ ಮನೇಲಿ ಕೂತು ಕಲ್ಲು ಹೊಡೆದಾಗೆ ಮೊದಲು ನಮ್ಮನೆ ಮುರಿಯುತ್ತೆ, ಆಮೇಲೆ ಹೊರಗಿನವ್ರಿಗೆ ತೊಂದರೆ ಆಗೋದು, ಗೊತ್ತಾಯ್ತಲ್ಲ? ಆಕೆಗೆ ಈಗ ಶಾಂತಕುಮಾರ್ ಅವರಾರು ಸರಿಯಾಗಿ ಸೂಚನೆ ಸಲಹೆಗಳನ್ನ ಕೊಟ್ಟಿದ್ದಾರಾ? ಮಾಡಿದೀರಾ? ಮಾಡಿದ್ರೆ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಬಾರ್ದು. ಆಗೋಗಿದೆ ತಪ್ಪು, ಕ್ಷಮಿಸಿ ಅಂತ ಕೇಳೋದು ರೈಟ್ ರಾಯಲ್ ಮೆಥಡ್. ಏನೋ ಗೊತ್ತಾಗ್ಲಿಲ್ಲ, ನಾನ್ ತಪ್ಪು ಮಾಡ್ಬಿಟ್ಟಿದ್ದೀನಿ, ಹೋಗ್ಲಿಲ್ಲ, ಹಲವಾರು ಕಾರಣಗಳಿದ್ರು, ಆ ಕಾರಣಗಳು ಸಕಾರಣ ಅಂತ ತಮ್ಗೆ ಕಂಡು ಬಂದ್ರೆ ಮಾನ್ಯ ಮಾಡಿ, ಕಾಣ್ ಬರ್ದೇ ಇದ್ರೆ ಕ್ಷಮಿಸ್ಬಿಡಿ ಅಂತ ಕೇಳಿದ್ರೆ ಮುಗ್ದೋಯ್ತು. Let him file affidavit. Counsel for respondent submits that files objections, written objections. First, perused the material on record. Prima facie, there is a violation of the bail condition, which resulted in filing application under section 439(2) CRPC. After hearing the matter for some time, counsel for respondent submits that for the lapses, if any, respondent would file necessary affidavit seeking apology of the court. Relist this matter tomorrow.
ನೋಡಿ, ಇವತ್ತು ಬೆಳಿಗ್ಗೆ ತಗೊಂಡು ಹೋಗಿದ್ದಾರೆ ಅವರು. So I could not file it.
ಅಲ್ಲ, ಮೆಮೊ ಆಫ್ ರಿಟೈರ್ಮೆಂಟ್ ಅಂದ್ರೆ ಏನು ಅಂತ ತಮಗ್ ಗೊತ್ತಿದ್ಯಾ?
Yes, my lord.
ಮತ್ತೆ ಹಾಕಿ ಅದನ್ನ ಅಕ್ನಾಲೇಜ್ಮೆಂಟ್ ಸಮೇತ ಹಾಕಿ. ಹಾಕಿದ್ರೆ ಕನ್ಸಿಡರ್ ಮಾಡ್ತೀವಿ, ಇಲ್ದರೆ you continue to be there, address the arguments in whatever the manner you want it. ನಿಮ್ಮಲ್ಲಿ ಬಂದ್ರು NOC ಕೊಟ್ಬಿಡೋದು ಆಗೋಯ್ತು ಅನ್ನೋದಲ್ಲ, ವಕಾಲತ್ ಹಾಕಿದಿರಿ. ನಿಮ್ಮ for all practical purposes you are there on record.
No, my lord. ಅಲ್ಲ, condition ಅಂದ್ರೆ My lord, I will argue, my lord, but unfortunately file is also taken back by them.
I understand your predicament.
Morning.
Please also try and find out the procedure for getting you retired from the case. You have not followed, no?
Please.
You can't issue NOC and then keep quiet. ಅಲ್ಲೇ ತಗೋಬೇಕಾಗಿತ್ತು ಅಕ್ನಾಲಜ್ಮೆಂಟ್ ನ ತಗೊಂಡು ಒಂದು ಮೆಮೊ ಆಫ್ ರಿಟೈರ್ಮೆಂಟ್ ಹಾಕಿದ್ರೆ ಅವಾಗ ಅವ್ರಿಗೆ ನಾವು ನಿಮ್ಮನ್ನ ಪರ್ಮಿಟ್ ಮಾಡಿ ಬೇರೆ ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಳಕ್ ಹೇಳ್ಬೋದು. ನೀವು ಸುಮ್ಮನೆ ಯೂನಿಲ್ಯಾಟ್ರಲಿ ನಾನು NOC ಕೇಳಿದ್ರು ಕೊಟ್ಬಿಟ್ಟೆ ಅನ್ನಕ್ಕಾಗಲ್ಲ.
Please, my lord, I will file it tomorrow, my lord. ಇಲ್ಲ, I am sorry, my lord. I will file it tomorrow, my lord. I'll call him and ask.
Yes. Counsel prays time to file memo of retirement with acknowledgement. Counsel ಹಿಂಗ್ ಬರ್ಕೊಳಮ್ಮ, case called twice. The second round of calling of case, counsel Shri Arun Ashok Gadag submits that the petitioner has sought for no objection to engage another counsel and he has issued the no objection certificate and would file memo of retirement along with acknowledgement tomorrow. Relist this matter on 8/3.